ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Infowithsuma. Info with ಸುಮದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಮುಂಬರುವ ವರ್ಷ ಮೇಷ ರಾಶಿಯವರಿಗೆ ಹೇಗಿದೆ ಅಂದರೆ 2024 ಇನ್ನೇನು ಮುಗಿತಾ ಬಂದಿದೆ. 2025ರಲ್ಲಿ ನಿಮ್ಮ ವರ್ಷ ಹೇಗಿರುತ್ತೆ, ಎಲ್ಲಿ ಲಾಭ ಆಗುತ್ತೆ, ಎಲ್ಲಿ ನಷ್ಟ ಆಗುತ್ತೆ, ಹಾಗೆ ಯಾವ ರೀತಿ ನಿಮಗೆ ಆರ್ಥಿಕವಾಗಿ ಪ್ರಬಲವಾಗಿರ್ತೀರಾ, ಯಾವ ರೀತಿ ಆರ್ಥಿಕವಾಗಿ ನೀವು ಉತ್ತಮ ಕಾರ್ಯಗಳನ್ನು ನಿರ್ವಹಿಸಿದ್ರೆ ನಿಮಗೆ ಆರ್ಥಿಕ ಲಾಭ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆರೋಗ್ಯ, ಶಿಕ್ಷಣ ಮತ್ತು ಆರ್ಥಿಕ ಲಾಭಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಮೇಷರಾಶಿಯವರಿಗೆ ಸಂಬಂಧಪಟ್ಟ ವರ್ಷ ಭವಿಷ್ಯ ಆಗಿರುತ್ತದೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರೇನೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಮುಂದೆ ಯಾವ ರಾಶಿಯವ್ರ ಬಗ್ಗೆ ವರ್ಷ ಭವಿಷ್ಯನ ತಿಳ್ಕೊಬೇಕು ಅಂದ್ಕೊಂಡಿದ್ದೀರಾ ಅಂಥವ್ರದ್ದು ಯಾವ ರಾಶಿಯವ್ರದ್ದು ಹೆಚ್ಚು ಕಮೆಂಟ್ ಬರುತ್ತೆ ಅಂಥವ್ರಿಗೆ ಮುಂದಿನ ರಾಶಿಯವ್ರ ಬಗ್ಗೆ ವರ್ಷ ಭವಿಷ್ಯನ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು, 2025ನೇ ವರ್ಷ ಆಗಮಿಸಲಿದೆ. 2025ನೇ ವರ್ಷದ ಜಾತಕದಲ್ಲಿ ಅನೇಕ ಗ್ರಹಗಳು ಹಾಗೂ ನಕ್ಷತ್ರ ಪುಂಜಗಳು ತಮ್ಮ ಸ್ಥಾನವನ್ನು ಬದಲಾಯಿಸುತ್ತವೆ. ಅವುಗಳ ಸ್ಥಾನ ಬದಲಾವಣೆ 12 ರಾಶಿಗಳ ಮೇಲೆ ಪರಿಣಾಮ ಬೀರಲಿದೆ. ಹಾಗಾಗಿ ಯಾವ ಗ್ರಹಗಳ ಹಾಗೂ ಯಾವ ನಕ್ಷತ್ರ ಪುಂಜಗಳ ಸ್ಥಾನದಿಂದ ಯಾವ ರಾಶಿಯವರಿಗೆ ಮುಂಬರುವ ವರ್ಷ ಶುಭವಾಗಲಿದೆ ಎಂದು ನಾವು ಇಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ನಾನು ಮೇಷರಾಶಿಯವರ ವರ್ಷ ಭವಿಷ್ಯವನ್ನು ಇಲ್ಲಿ ತಿಳಿಸೋಕೆ ಬಂದಿದ್ದೀನಿ. ನಂತರ ಯಾವ ರಾಶಿಯವರ ಬಗ್ಗೆ ಕಮೆಂಟ್ ಹೆಚ್ಚು ಬಂದಿರುತ್ತೆ, ಯಾವ ರಾಶಿಯವರ ಬಗ್ಗೆ ಹೆಚ್ಚು ತಿಳ್ಕೊಬೇಕು ಅಂತ ಕಮೆಂಟ್ ಮಾಡಿರ್ತೀರಾ, ಆ ರಾಶಿಯವ್ರದ್ದು ವಿಡಿಯೋ ಬಂದಿರುತ್ತೆ. ಈಗ ಮೊದಲಿಗೆ ನಾವು ನೋಡೋದಾದ್ರೆ ಮೇಷರಾಶಿಯವರ ವರ್ಷ ಭವಿಷ್ಯ. ಮುಂಬರುವ ವರ್ಷದಲ್ಲಿ ಮಾರ್ಚ್ ಮತ್ತು ಮೇ ತಿಂಗಳಿನಲ್ಲಿ ಪ್ರಮುಖ ಗ್ರಹಗಳ ಸ್ಥಿತಿ ಬದಲಾವಣೆಯಾಗುತ್ತದೆ. ಇದರಿಂದಾಗಿ ಮೇಷ ರಾಶಿಯವರು ಗುರು ಹಾಗೂ ಶನಿ ಬಲ ಎರಡನ್ನೂ ಕಳೆದುಕೊಳ್ಳುತ್ತದೆ. ಮೇ ತಿಂಗಳಿನಲ್ಲಿ ರಾಹು ಕೇತುಗಳ ಬದಲಾವಣೆಯಿಂದ ಕೊಂಚ ಲಾಭ ನಿರೀಕ್ಷೆ ಮಾಡಬಹುದು. ಆದರೆ ಹೆಚ್ಚು ಲಾಭವನ್ನು ನಿರೀಕ್ಷೆ ಇಟ್ಟುಕೊಳ್ಳುವುದು ಉತ್ತಮವಲ್ಲ. ಹಾಗಾಗಿ ಮೇಷ ರಾಶಿಯವರು ಮೇ ತಿಂಗಳಿನಲ್ಲಿ ಗುರು ಬಲ ಕಳೆದುಕೊಳ್ಳುವುದರ ಜೊತೆಗೆ ಇದರಲ್ಲಿ ಮಾರ್ಚ್ನಲ್ಲಿ ಮೇಷರಾಶಿಯವರಿಗೆ ಸಾಡೆ ಸಾತ್ ಆರಂಭದ ಹಂತವಾಗಿರುತ್ತದೆ. ಹೀಗಾಗಿ ಮೇಷರಾಶಿಯವರು ಮಾರ್ಚ್ ತಿಂಗಳವರೆಗೂ ಶುಭ ಫಲವನ್ನು ಪಡೆಯಬಹುದಾಗಿರುತ್ತದೆ. ಇದಾದ ಬಳಿಕ ವೃತ್ತಿ ಜೀವನದಲ್ಲಿ ಒಂದಿಷ್ಟು ಸಮಸ್ಯೆಗಳು ಎದುರಾಗಬಹುದು. ಉದ್ಯೋಗದಲ್ಲಿ ಏರಿಳಿತ, ವ್ಯಾಪಾರದಲ್ಲಿ ನಷ್ಟ, ವಿಪರೀತ ದೈಹಿಕ ತೊಂದರೆಗಳು ನೀವು ಅನುಭವಿಸುವಿರಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲಧಿಕಾರಿಗಳ ಜೊತೆಗೆ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು, ಜಂಜಾಟಗಳು ಶುರುವಾಗುತ್ತವೆ. ಜೊತೆಗೆ ಪ್ರಮೋಷನ್, ಬಡ್ತಿ ನಿಲ್ಲುತ್ತದೆ. ಎಲ್ಲವೂ ಒಂದು ರೀತಿಯ ಗಂಟಾಗಿ ಉಳಿದುಕೊಳ್ಳುತ್ತವೆ. ತುಂಬ ಕಾರ್ಯಕ್ಷೇತ್ರದಲ್ಲಿ ಅಪಮಾನಗಳನ್ನು ಎದುರಿಸಬೇಕಾಗುವ ಸಂಭವಗಳು ಕೂಡ ಉಂಟಾಗುತ್ತದೆ. ಹಾಗಂತ ಮೇಷರಾಶಿಯವರು ಭಯಪಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಕೊನೆಯಲ್ಲಿ ಕೆಲವಷ್ಟು ಪರಿಹಾರಗಳನ್ನು ನೀಡಲಾಗುತ್ತದೆ. ಅದನ್ನು ಅನುಸರಿಸಿದರೆ ಜೀವನದಲ್ಲಿ ಆಗುವಂಥ ತೊಂದರೆಗಳು ಕಡಿಮೆ ರೀತಿಯಲ್ಲಿ ಪರಿಣಾಮವನ್ನು ಬೀರಬಹುದಾಗಿರುತ್ತದೆ. ಅದೇ ರೀತಿ ಸಾಡೆ ಸಾತಿನಿಂದ ಜೀವನದಲ್ಲಿ ಸಾಡೆ ಸಾತ್ ಪ್ರಾರಂಭ ಕಡಿಮೆಯಾಗುತ್ತದೆ. ಜೊತೆಗೆ ಅದರಿಂದ ಉಂಟಾಗುವ ಸಮಸ್ಯೆಗಳು ಪ್ರಮಾಣವೂ ಕೂಡ ಕಡಿಮೆಯಾಗುತ್ತದೆ. ಹಾಗಾಗಿ 2025ನೇ ವರ್ಷದ ಭವಿಷ್ಯವನ್ನು ಮೇಷರಾಶಿಯವರಿಗೆ ಆರ್ಥಿಕ, ಕೌಟುಂಬಿಕ, ಶಿಕ್ಷಣ, ವೃತ್ತಿ ಜೀವನ ಹೇಗಿರುತ್ತೆ ಎಂಬುದನ್ನು ಇಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವು ಇಲ್ಲಿ ನೋಡೋಣ ಮೇಷರಾಶಿಯವರ ಸಾಡೆ ಸಾತಿನ ಪ್ರಭಾವದ ಬಗ್ಗೆ. ಮೇಷರಾಶಿಯವರು ನಿಮ್ಮ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಬೇಕಾಗುವುದು ತುಂಬ ಮುಖ್ಯ. ಯಾಕೆಂದರೆ ನಿಮ್ಮ ಜಾತಕದಲ್ಲಿ ಇದು ಎಷ್ಟನೇ ಸಾಡೆ ಸಾತ್ ಎಂಬುದನ್ನು ತಿಳಿದುಕೊಳ್ಳಿ. ಏಕೆಂದರೆ ಈ ಬಾರಿ ಬರುವ ಸಾಡೆ ಸಾತ್ ನಿಮ್ಮ ಜಾತಕದಲ್ಲಿ ಮೊದಲನೇ ಅಥವಾ ಮೂರನೇ ಸಾಡೆ ಸಾತ್ ಆಗಿದ್ದರೆ ನಿಮಗೆ ತುಂಬ ಸಮಸ್ಯೆಗಳು ಇರುತ್ತದೆ. ಇದು ಎರಡನೇ ಸಾಡೆ ಸಾತ್ ಆಗಿದ್ದರೆ ಅದು ನಿಮಗೆ ಸಮಸ್ಯೆಗಳನ್ನು ಮಾಡುವುದಿಲ್ಲ. ಎರಡನೇ ಸಾಡೆ ಸಾತ್ ಕೊಂಬು ಶನಿ ಎಂದು ಕರೆಯಲಾಗುತ್ತದೆ. ಇದು ಹೆಚ್ಚಿನ ಸಮಸ್ಯೆ ಮಾಡಲಾರದು. ಹೀಗಾಗಿ ಇದು ಎಷ್ಟನೇ ಸಾಡೆ ಸಾತ್ ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯವಾಗಿರುತ್ತದೆ. ವಿಶೇಷವಾಗಿ ಶನಿಯ ಸ್ವಂತ ರಾಶಿಗಳಾದ ಮಕರ ಮತ್ತು ಕುಂಭ ರಾಶಿಯಲ್ಲಿ ಅತಿ ಹೆಚ್ಚು ಸಾಡೆ ಸಾತಿನ ಪೀಡೆ ಇರುವುದಿಲ್ಲ. ಹೀಗಾಗಿ ನೀವು ಸಾಡೆ ಸಾತ್ ಅಂದರೆ ಹೆದರಿಕೊಳ್ಳುವುದು ಬೇಡ. ಅದೇ ರೀತಿ ಧೈರ್ಯವಾಗಿ ಬದುಕುವುದು ಉತ್ತಮ. ಮತ್ತು ಇನ್ನೊಂದು ವಿಷಯ ಏನೆಂದರೆ, ನೀವು ಮತ್ತೊಬ್ಬರನ್ನು ನೋಡಿ ಬದುಕುವುದನ್ನು ಬಿಟ್ಟು ಬಿಡಿ. ನಿಮಗೆ ಹೇಗೆ ಇಷ್ಟವೋ ಹಾಗೆ ಬದುಕುವುದನ್ನು ಕಲಿಯುವುದು ಉತ್ತಮ. ಇನ್ನು ಮೇಷ ರಾಶಿಯವರ ಆರ್ಥಿಕ ಜೀವನ ಹೇಗಿರುತ್ತೆ ಅನ್ನೋದನ್ನ ಇಲ್ಲಿ ನೋಡೋಣ. 2025ನೇ ವರ್ಷದಲ್ಲಿ ಮೇಷ ರಾಶಿಯವರ ಆರ್ಥಿಕ ಜೀವನ ತುಂಬ ಉತ್ತಮವಾಗಿರುವುದಿಲ್ಲ. ಹಣಕಾಸಿನ ವಿಚಾರದಲ್ಲಿ ಮುಂಬರುವ ವರ್ಷ ಮೇಷರಾಶಿಯವರಿಗೆ ಉತ್ತಮವಾಗಿರುವುದಿಲ್ಲ. ಏಕೆಂದರೆ ಶುಕ್ರ ಸಂಚಾರ ಮೇಷರಾಶಿಯಲ್ಲಿ ಹಣಕಾಸಿನ ತೊಂದರೆಯನ್ನು ನೀಡುತ್ತಾನೆ. ವ್ಯಯ ಭಾಗ್ಯಾಧಿಪತಿಯಾದ ಶುಕ್ರನು ಮೇಷರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ಅನಾನುಕೂಲವನ್ನು ಉಂಟು ಮಾಡುತ್ತಾನೆ. ಹೀಗಾಗಿ ಸಾಲ, ಖರ್ಚು ಹಿಡಿತದಲ್ಲಿರುವುದು ಉತ್ತಮವಾಗಿರುತ್ತದೆ. ಹೆಚ್ಚು ಹಣವನ್ನು ವ್ಯಯ ಮಾಡದೆ ತಪ್ಪಿಸುವುದು ಒಳ್ಳೆಯದು. ಈ ಎಲ್ಲ ಸಮಸ್ಯೆಗಳಿಗೂ ಕೊನೆಯಲ್ಲಿ ಪರಿಹಾರವನ್ನು ನೀಡಲಾಗಿದೆ. ಅದನ್ನು ಕೊಂಚ ಅನುಸರಿಸಿದರೆ ತುಂಬ ಕಷ್ಟದಿಂದ ಪರಿಹಾರ ಮಾಡಿಕೊಳ್ಳಬಹುದು. ಇನ್ನು ಮುಂದಿನದಾಗಿ ನಾವು ನೋಡುವುದಾದರೆ ಶಿಕ್ಷಣ ಜೀವನ. ಇನ್ನು 2025ನೇ ವರ್ಷದಲ್ಲಿ ಮೇಷರಾಶಿಯವರ ಶಿಕ್ಷಣ ಕುಂಠಿತವಾಗಲಿದೆ. ಮಾರ್ಚ್, ಏಪ್ರಿಲ್, ಮೇ ತಿಂಗಳು ಮೇಷರಾಶಿಯವರ ಶಿಕ್ಷಣದ ಮೇಲೆ ಕೆಟ್ಟ ಪರಿಣಾಮಗಳು ಬೀರಲಿದೆ. ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತದೆ. ತುಂಬ ಚೆನ್ನಾಗಿ ಓದುವ ವಿದ್ಯಾರ್ಥಿಗಳು ಕೊಂಚ ಎಡವುವುದು ಮುಂಬರುವ ವರ್ಷದಲ್ಲಿ ವಿದ್ಯಾಭಂಗ ಯೋಗ ಉಂಟಾಗುತ್ತದೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಯಸುತ್ತಿದ್ದರೆ ಏಪ್ರಿಲ್ ಒಳಗೆ ಮುಗಿಸಿಕೊಳ್ಳಿ. ಇದಾದ ನಂತರ ಸಮಯ ಉತ್ತಮವಾಗಿಲ್ಲ ಎಂದು ಇಲ್ಲಿ ತಿಳಿಸಿಕೊಡಲಾಗುತ್ತದೆ. ಇನ್ನು ಮುಂದಿನದಾಗಿ ನಾವು ನೋಡುವುದಾದರೆ ಕೌಟುಂಬಿಕ ವಿಚಾರ, ಮನೆಯ ವಿಚಾರ. ಇನ್ನು ಮೇಷರಾಶಿಯವರ ಕುಟುಂಬ ಜೀವನ ಮುಂಬರುವ ವರ್ಷ ಅಷ್ಟೊಂದು ಉತ್ತಮವಾಗಿಲ್ಲ. ಕುಟುಂಬದ ಸದಸ್ಯರ ನಡುವೆ ಸಮಸ್ಯೆಗಳು ಇರುತ್ತದೆ. ನೀವು ಏನೇ ಮಾಡಿದರೂ ತಪ್ಪು ಕಂಡು ಹಿಡಿಯುತ್ತಾರೆ. ಯಾವುದರಲ್ಲೂ ನೆಮ್ಮದಿ ಇರುವುದಿಲ್ಲ. ಪ್ರೀತಿ, ವೈವಾಹಿಕ ಜೀವನದಲ್ಲೂ ಸಮಸ್ಯೆಗಳು ಇರುತ್ತವೆ. ಪ್ರೀತಿಸಿದವರನ್ನು ಕಳೆದುಕೊಳ್ಳುವಿರಿ. ಯಾವುದೇ ಏಳಿಗೆ ಇರುವುದಿಲ್ಲ. ಪ್ರೇಮ ವಿವಾಹಕ್ಕೆ ಈ ಸಮಯದಲ್ಲಿ ಪ್ರಯತ್ನ ಮಾಡಬೇಡಿ. ಸಂಸಾರದಲ್ಲಿ ತೊಂದರೆ ತಾಪತ್ರೆಗಳು ಹೆಚ್ಚಾಗುತ್ತದೆ. ಇದರಿಂದಾಗಿ ಹೆಚ್ಚು ತಾಳ್ಮೆಯಿಂದ ವರ್ತಿಸುವುದು ಉತ್ತಮವಾಗಿರುತ್ತದೆ. ಏನೇ ಮಾಡಿದರೂ ಯೋಚನೆ ಮಾಡಿ ಮಾಡುವುದು ಉತ್ತಮ. ಇನ್ನು ಮುಂದಿನದಾಗಿ ನಾವು ನೋಡುವುದಾದರೆ ಆರೋಗ್ಯ. ಆರೋಗ್ಯದ ಬಗ್ಗೆ ಮೇಷರಾಶಿಯವರು ಜಾಗರೂಕರಾಗಿ ಇರುವುದು ಉತ್ತಮ. ಸಣ್ಣ ಆರೋಗ್ಯ ಸಮಸ್ಯೆಗಳು ತುಂಬ ಬಾಧಿಸುತ್ತವೆ. ಹೀಗಾಗಿ ಜಾಗರೂಕರಾಗಿರಿ. ಅತಿಯಾದ ನಿದ್ರೆ ಮಾಡುವಿರಿ. ಸೋಮಾರಿತನ ಮನೆ ಮಾಡಿಕೊಳ್ಳುತ್ತದೆ. ಹೀಗಾಗಿ ಸ್ವಲ್ಪ ಪರಿಹಾರಗಳನ್ನು ನೀವು ಮಾಡುವುದರಿಂದ ಒಳ್ಳೆಯ ಪರಿಣಾಮಗಳನ್ನು, ಪರಿಹಾರವನ್ನು ನೀವು ತಿಳಿದುಕೊಳ್ಳಬಹುದಾಗಿರುತ್ತದೆ. ಪರಿಹಾರವಾಗಿ ನಾವು ನೋಡುವುದಾದರೆ ಮೇಷರಾಶಿಯವರಿಗೆ 2025ನೇ ವರ್ಷದಲ್ಲಿ ಗುರು ಮತ್ತು ಶನಿಯ ಬಲ ಇಲ್ಲ. ಹೀಗಾಗಿ 3 ನಕ್ಷತ್ರದವರು ಕೆಲವು ಪರಿಹಾರವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಆ ಪರಿಹಾರಗಳು ಯಾವುವು, ಯಾವ ನಕ್ಷತ್ರದವರು ಏನೆಲ್ಲ ಪರಿಹಾರವನ್ನು ಮಾಡ್ಕೋಬೇಕು ಅನ್ನೋದನ್ನ ಇಲ್ಲಿ ನೋಡೋಣ. ಮೊದಲಿಗೆ ಅಶ್ವಿನಿ ನಕ್ಷತ್ರದವರು ಪ್ರತಿ ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡುವುದರಿಂದ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತದೆ. ಒಳ್ಳೆಯದಾಗುವ ಸಂಭವಗಳು ಹೆಚ್ಚಾಗಿರುತ್ತದೆ. ಕೆಟ್ಟ ಪರಿಣಾಮವನ್ನು ಕಡಿಮೆ ಮಾಡುವಂತಹ ಒಂದು ಪರಿಹಾರವಾಗಿರುತ್ತದೆ. ಇನ್ನು ಭರಣಿ ನಕ್ಷತ್ರದವರು ಪ್ರತಿ ಶುಕ್ರವಾರ ದುರ್ಗಾ ದೇವಿಯ ದೇವಸ್ಥಾನಕ್ಕೆ ಹೋಗಿ ದುರ್ಗಾ ಚಾಲೀಸವನ್ನು ಪಠಿಸುವುದು ಒಳ್ಳೆಯ ಫಲವನ್ನು ನೀಡುತ್ತದೆ. ಇನ್ನು ಕೃತಿಕ ನಕ್ಷತ್ರದವರು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಪ್ರತಿ ಮಂಗಳವಾರ ದಿನ ಹೋಗುವುದು ಒಳ್ಳೆಯದು. ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳುವುದರಿಂದ ಒಳ್ಳೆಯ ಲಾಭಗಳು, ಒಳ್ಳೆಯ ವಿಷಯವನ್ನು ನೀವು ಕೇಳಬಹುದು. ಜೀವನದಲ್ಲಿ ಹೆಚ್ಚು ಸಂಕಷ್ಟ, ಹೆಚ್ಚು ಸಮಸ್ಯೆಗಳು ಬರುವುದಿಲ್ಲ. ಈ 3 ನಕ್ಷತ್ರದವರು ಸಾಧ್ಯವಾದರೆ 5 ಅರಳಿ ಮರವನ್ನು ನೆಟ್ಟು ಪೋಷಣೆ ಮಾಡಿ. ಇದು ಹೇಗೆ ಬೆಳೆಯುತ್ತೋ ಹಾಗೆ ನಿಮ್ಮ ಸಮಸ್ಯೆಗಳು ಕೂಡ ನಾಶವಾಗುತ್ತದೆ. ಜೊತೆಗೆ ಪ್ರಕೃತಿಯನ್ನು ಉಳಿಸಿದಂತಾಗುತ್ತದೆ. ಜೊತೆಗೆ ನಿಮ್ಮ ಮುಂದಿನ ಜೀವನದಲ್ಲಿ ಬೆಳಕನ್ನು ಕೂಡ ನೀವು ಕಾಣಬಹುದಾಗಿರುತ್ತದೆ. ಇದು ಮೇಷರಾಶಿಯವರಿಗೆ ಸಂಬಂಧಪಟ್ಟ ವಿಷಯವಾಗಿರುತ್ತದೆ. ಇದು ವರ್ಷ ಭವಿಷ್ಯ. ನಿಮ್ಮ ಜೀವನದಲ್ಲಿ ಮುಂದಿನ ವರ್ಷ ಹೆಚ್ಚು ಅನುಕೂಲವಾಗಿಲ್ಲದಿದ್ದರೂ ಕೂಡ ನೀವು ನಿಮ್ಮ ಜೀವನವನ್ನು ಹೇಗೆ ಹತೋಟಿಯಲ್ಲಿ ಇಟ್ಕೊಳ್ತೀರೋ ಅದು ಉತ್ತಮವಾದ ಪರಿಣಾಮವನ್ನು ಬೀರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನು ಮುಂದಿನ ಯಾವ ರಾಶಿಯವ್ರ ಬಗ್ಗೆ ಏನು ತಿಳ್ಕೊಬೇಕು, ಯಾವ ರಾಶಿಯವರ ಬಗ್ಗೆ ವರ್ಷ ಭವಿಷ್ಯನ ನೀವು ತಿಳ್ಕೊಬೇಕು ಅಂದ್ಕೊಂಡಿರ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟು ಯಾವ ಕಮೆಂಟ್, ಯಾವ ರಾಶಿಯವರದ್ದು ಕಮೆಂಟ್ ಹೆಚ್ಚಾಗಿರುತ್ತೆ ಆ ರಾಶಿಯವರ ವರ್ಷ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.